ಮತ್ತೊಬ್ಬನಿಗೆ ಆ ಭಾಷೆ ಬರುವುದಿಲ್ಲ, ಇವನಿಗೆ ಬರುವುದು ಕನ್ನಡ. ಹಾಗಾಗಿ ಈ ಕೊಂಕಣಿ ಬರುವವ ಕನ್ನಡ ಬರುವವನಲ್ಲಿ ಹೋಗಿ ಕೇಳ್ದ.
ಏನಂತ?
ಆ ಕನ್ನಡ ಬರುವವ ಸಸಿ ನಡ್ತಾ ಇದ್ದ ಅಂತ. ಸಸಿಯನ್ನ ನಡ್ತಾ ಇದ್ದ.
ಹಾ, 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 ಹಾಗೆ ಹಾಗೆ.
ಈ ಕೊಂಕಣಿ ಬರುವ ಹೋಗಿ ಕೇಳ್ದ ಅಂತ. ಕಿತ್ರೆ ಅಂದ. ಕಿತ್ರೆ ಅಂದ.
ಕಿತ್ರೆ ಅಂತ ಅಂತಾರೆ.
ಅಲ್ಲ, ಕಿತ್ರೆ ಅಂದ. ಆಗ ಅವ ಹೇಳ್ದ ಅಂತ, ಪುಣ್ಯಾತ್ಮ, ಈಗ ಮಾತ್ರ ನಡ್ತಿದ್ದೆ, ಇಷ್ಟು ಬೇಗ ಎಂತ ಕೀಳುದ, ಇನ್ನು 3 ತಿಂಗಳಾಗ್ಬೇಕಾ?
ಅಲ್ಲ, ನಾ ತಿಳ್ಕೊಂಡದ್ದು ಬೇರೆ ಮತ್ತೀಗ.
ಮತ್ತಿವ ಹಾಗೆ ಕಿತ್ರೆ ಅಂದಂತೆ. ನೋಡ, ಸುಮ್ಮನೆ ನನ್ನ ತಲೆ ಹಾಳು ಮಾಡ್ಬೇಡ, ಈಗ ಮಾತ್ರ ನಡ್ತಿದ್ದೆ, ನಡ್ಲಿಕ್ಕೆ ಬಹಳ ಖರ್ಚು ಮಾಡಿದ್ದೆ, ಮತ್ ಕೀಳುದಿಲ್ಲ ಅಂದಂತೆ. ಮತ್ತಿವ ಕಿತ್ರೆ ಅಂದಂತೆ. ಕಾಸ್ನವನೇ ನಿನ್ನ ತಲೆಯೇ ಕಿತ್ತತೆ ಈಗ ಅಂತ.
ಅಂದ್ರೆ ನಾವು ಕೇಳದ್ದು ಹಾಗಲ್ಲ.
ಅಂದ್ರೆ ಇವ್ ಕೇಳದ್ದು ಎಂತದ್ದು ಅಂತ. ಇವನಿಗೆ ಅವನ ಭಾಷೆ ಬರುದಿಲ್ಲ, ಅವನಿಗೆ ಇವನ ಭಾಷೆ ಬರುದಿಲ್ಲ.
ಅಂದ್ರು ಒಳ್ಳೆಯದ ಸೇಮು.
ಹೀಗೆ.
ಹೀಗೆ ಪರಸ್ಪರ ಸಿಕ್ಕರೆ ಕಿತ್ರೆ ಇರ್ಬಹುದು.
ಇರ್ಬೋದು.
ಕ್ರಮ ಇರ್ಬಹುದು.
ಈಗ ನಿಮ್ ಬಗ್ಗೆ ಕೊಂಕಣಿ ತೆಕ್ಕ ಸಮನಾರೆ ಅಂದ್ರೆ ಅರ್ಥ ಎಂತದ್ದು?
ಈಗ ನನ್ನ ಬಗ್ಗೆ ಎಂತ ಹೇಳಿದೆ ನೀನು? ನಂಗೆ ಗೊತ್ತಿಲ್ಲ.
ನಿಮಗೆ ಸರಿ ಸಮರಿ
ಯಾವ ಸತ್ತವ ಹೇಳಿದವ? ಹಿಂಗಲ್ವಾ?
ಅಂದ್ರೆ ನಿಮಗೆ ಸರಿ ಸಮ ಯಾರೂ ಇಲ್ಲ ಅಂತ.
ಇಲ್ಲ ಇಲ್ಲಿ. ಎಂತ ಅಂದ್ರು ಅವರು?
ನಿಮಗೆ ಸರಿ ಒಬ್ಬ ಹೇಳಿ ಈ ಕಡೆ ಹೋದಲ್ಲಿ ಹೇಳಿದ್ದು ನಿಮಗೆ ಸರಿ ಇಲ್ಲ.
ಅಲ್ಲ, ಅವ್ರು ಹೇಳ್ದಾಗ ಹೇಳು. ಸರಿ ಇಲ್ಲ ಅಂತ ಕನ್ನಡದಲ್ಲಿ ಹೇಳ್ದ.
ಆ ಕಡೆ ಇದ್ದವು ತೆಕ್ಕ ಸಮನಾರೆ ಅಂದ.
ಎರಡು ಸೇರಿಸಿದ್ರೆ ಎಂತ ಆಯ್ತು?
ನಿಮಗೆ ಸರಿ ಸಮ ಇಲ್ಲ.
ಸರಿ ಸಮಾನರಿಲ್ಲ.
ಇಲ್ಲ.
ನುಡಿದೆ ಏನು ಸುಂದಾಯ್ ತಯ್ಯತ್ತದಿಂದ ಇತ್ತದಿಂದ ತಯ್ಯತ್ತ ತಾದೆ ತಾದೆ. ತೈದದಿಂದ.